ॐ सहना ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರನತೋಸ್ಮಿ. ಅಬಾಹುಪುರುಷಾಕಾರಂ ಶಂಕುಚಕ್ರಾಸಿಧಾರಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿ. ಎರಡೂ ಕೈಗಳನ್ನು ಉಜ್ಜೋಣ. ಆ ಉಜ್ಜಿದ ಕೈಗಳ ಬಿಸಿಯನ್ನು ಕಣ್ಣತ್ರ ಇಟ್ಕೊಳ್ಳೋಣ. ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಅಂಗೈಯನ್ನು ನೋಡಿ. ಎರಡೂ ಕೈಗಳನ್ನು ಹಿಂದೆ ಕಟ್ಟಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಮತ್ತು ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನೇರವಾಗಿ ಕುಂತ್ಕೊಳ್ಳಿ. ಸಮಸ್ಥಿತಿ ಕೈಗಳನ್ನು ತೊಡೆಗೆ ಒತ್ತಿ ಬೆನ್ನು ಕುತ್ತಿಗೆ ನೇರವಾಗಿರಲಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಕಳೆದ ಸಂಚಿಕೆಯಲ್ಲಿ ಆಸನ ಮಾಡುವ ವಿಧಾನ ಮತ್ತು ಉಪಯೋಗಗಳನ್ನು ತಿಳಿದುಕೊಂಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸನಗಳು ಮತ್ತು ಅದರ ಉಪಯೋಗಗಳನ್ನು ಮಾಡೋಣ ಬನ್ನಿ. ಮೊದಲಿಗೆ ಸೂರ್ಯ ನಮಸ್ಕಾರದಿಂದ ಪ್ರಾರಂಭಿಸೋಣ. ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಳೋಣ.
ಎರಡೂ ಕಾಲುಗಳನ್ನು ಜೋಡಿಸಿ ಬೆನ್ನು ಕುತ್ತಿಗೆ ನೇರವಾಗಿರಲಿ. ತೊಡೆಯನ್ನು ಒತ್ತಿ, ಅಂಗೈಗಳನ್ನು ತೊಡೆಗೆ ಒತ್ತಿ ಮುಂದೆ ನೋಡಿ.
ಸೂರ್ಯ ನಮಸ್ಕಾರ ಮಾಡುವ ವಿಧಾನ: ನೇರವಾಗಿ ನಿಂತು ಎರಡು ಕಾಲು ಜೋಡಿಸಿ ಶರೀರ ನೆಟ್ಟಗಿಡಬೇಕು. ಕರಗಳನ್ನು ಜೋಡಿಸಿ ಅಂಗುಷ್ಟಗಳನ್ನು ಎದೆಗೆ ತಾಗಿಸಬೇಕು. ಮಣಿಗಂಟು, ಮೊಣಕೈ ಭೂಮಿಗೆ ಸಮಾನಾಂತರವಾಗಿರಬೇಕು. ಓಂ ರವಯೇ ನಮಃ. ಊರ್ಧ್ವಾಸನ. ಕೈಗಳನ್ನು ನೇರವಾಗಿಟ್ಟು ತಲೆಯನ್ನು ಹಿಂದಕ್ಕೆ ಬಾಗಿಸುತ್ತಾ ಕೈಗಳನ್ನು ತಲೆಯ ಕಡೆ ಆನಿಸುತ್ತಾ ಕಿವಿಗಳಿಗೆ ಸ್ಪರ್ಶಿಸುತ್ತಾ ಎದೆಯನ್ನು ಹಿಂಬದಿಗೆ ಹಿಗ್ಗಿಸುತ್ತಾ ಉಸಿರನ್ನು ತೆಗೆದುಕೊಳ್ಳಬೇಕು. ಓಂ ಸೂರ್ಯಾಯ ನಮಃ. ಹಸ್ತಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಸೊಂಟದಿಂದ ಕೆಳಕ್ಕೆ ಬಗ್ಗಿ ಎರಡು ಕೈಗಳನ್ನು ಪಾದಗಳ ಬಳಿ ಇರಿಸಬೇಕು. ಹಣೆಯನ್ನು ಮೊಣಕಾಲಿಗೆ ತಾಗಿಸಲು ಪ್ರಯತ್ನಿಸಬೇಕು. ಓಂ ಭಾನವೇ ನಮಃ. ಏಕಪಾದ ಪ್ರಸರಣಾಸನ. ಉಸಿರನ್ನು ತೆಗೆದುಕೊಂಡು ಎಡಗಾಲನ್ನು ಹಿಂದೆ ತೆಗೆದುಕೊಳ್ಳಬೇಕು. ದೃಷ್ಟಿ ಎದುರಿಗಿಟ್ಟು ಕತ್ತನ್ನು ಹಿಂದಕ್ಕೆ ಬಗ್ಗಿಸಿರಬೇಕು. ಓಂ ಖಗಾಯ ನಮಃ. ದ್ವಿಪಾದ ಪ್ರಸರಣಾಸನ. ಈಗ ಬಲಗಾಲನ್ನು ಹಿಂದೆ ತೆಗೆದುಕೊಂಡು ಎಡಪಾದದೊಂದಿಗೆ ಇಡಬೇಕು. ಇಡೀ ಶರೀರದ ಭಾರ ಎರಡು ಕೈಗಳ ಮತ್ತು ಪಾದಗಳ ತುದಿಗಳ ಮೇಲೆ ಇರಬೇಕು. ಓಂ ಪೋಷಣೇ ನಮಃ. ಸಾಷ್ಟಾಂಗ ಪ್ರಣಿಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಎದೆ ಮತ್ತು ಗದ್ದವನ್ನು ನೆಲಕ್ಕೆ ತಾಗಿಸಿ ಗದ್ದ, ಎದೆ, ಎರಡು ಕೈ, ಎರಡು ಮೊಣಕಾಲು, ಎರಡು ಕಾಲಿನ ಹೆಬ್ಬೆರಳು ನೆಲಕ್ಕೆ ತಾಗಿರಲಿ. ಪೃಷ್ಠಭಾಗವನ್ನು ಮೇಲೆತ್ತಬೇಕು. ಓಂ ಹಿರಣ್ಯಗರ್ಭಾಯ ನಮಃ. ಭುಜಂಗಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ನೆಲಕ್ಕೆ ಒತ್ತಿ ಎದೆ, ಕತ್ತು, ತಲೆಯನ್ನು ಎತ್ತಬೇಕು. ಸೊಂಟದ ಭಾಗ ನೆಲದಲ್ಲಿರಲಿ. ಹಿಂದೆ ಎರಡು ಕಾಲನ್ನು ಜೋಡಿಸಿರಬೇಕು. ಓಂ ಮರೀಚಾಯ ನಮಃ. ಭೂದೂರಾಸನ. ಉಸಿರನ್ನು ಹೊರಗೆ ಹಾಕುತ್ತಾ ನಿಧಾನವಾಗಿ ಹಿಂದಕ್ಕೆ ಪಾದವನ್ನು ಊರಿ ಕೈಗಳನ್ನು ನೇರವಾಗಿರಿಸಿ ಮುಖವನ್ನು ಮೊಣಕಾಲುಗಳ ಕಡೆಗೆ ತನ್ನಿರಿ. ದೃಷ್ಟಿ ಕಾಲಿನ ಹೆಬ್ಬೆರಳ ಕಡೆಗೆ ಇರಲಿ. ಓಂ ಆದಿತ್ಯಾಯ ನಮಃ. ಏಕಪಾದ ಪ್ರಸರಣಾಸನ. ಉಸಿರನ್ನು ಒಳಗೆ ಎಳೆದುಕೊಳ್ಳುತ್ತಾ ಎಡಗಾಲನ್ನು ಮುಂದೆ ತನ್ನಿ, ತಲೆಯನ್ನು ಎತ್ತಿ ಮುಂದೆ ನೋಡಬೇಕು.
ಓಂ ಸವಿತ್ರೇ ನಮಃ. ಹಸ್ತಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಸೊಂಟದಿಂದ ಕೆಳಕ್ಕೆ ಬಗ್ಗಿ ಎರಡು ಕೈಗಳನ್ನು ಪಾದಗಳ ಬಳಿ ಇರಿಸಬೇಕು. ತಲೆಯನ್ನು ಮೊಣಕಾಲಿಗೆ ತಾಗಿಸಲು ಪ್ರಯತ್ನಿಸಬೇಕು. ಓಂ ಅರ್ಕಾಯ ನಮಃ. ಊರ್ಧ್ವಾಸನ. ಕೈಗಳನ್ನು ನೇರವಾಗಿಟ್ಟು ತಲೆಯನ್ನು ಹಿಂದಕ್ಕೆ ಬಾಗಿಸುತ್ತಾ ಕೈಗಳನ್ನು ತಲೆ ಕಡೆ ಆನಿಸುತ್ತಾ ಕಿವಿಗಳಿಗೆ ಸ್ಪರ್ಶಿಸುತ್ತಾ ಎದೆಯನ್ನು ಹಿಂಬದಿಗೆ ಹಿಗ್ಗಿಸುತ್ತಾ ಉಸಿರನ್ನು ತೆಗೆದುಕೊಳ್ಳಬೇಕು. ಓಂ ಭಾಸ್ಕರಾಯ ನಮಃ. ನಮಸ್ಕಾರ ಸ್ಥಿತಿ. ಬಲ ಸುತ್ತಿನಿಂದ ಒಂದು ಸುತ್ತನ್ನು ಸುತ್ತುವುದು. ಉಪಯೋಗ: ದೇಹದ ಎಲ್ಲ ಅಂಗಾಂಗಗಳಿಗೂ ವ್ಯಾಯಾಮವಾಗಿ ಉಸಿರಾಟ, ರಕ್ತ ಪರಿಚಲನೆ, ಶರೀರ ಶುದ್ಧೀಕರಣ ಇತ್ಯಾದಿ ಎಲ್ಲ ಕ್ರಿಯೆಗಳು ಸುಧಾರಿಸುತ್ತದೆ. ವ್ಯಾಧಿಗಳು ಬರದಂತೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸೂರ್ಯ ನಮಸ್ಕಾರದ ಸತತ ಸಾಧನೆಯಿಂದ ಆರೋಗ್ಯ, ಇಂದ್ರಿಯ ನಿಗ್ರಹ ಮತ್ತು ಮಾನಸಿಕ ಸಂಯಮಗಳು ಹೆಚ್ಚುತ್ತದೆ.
ವಜ್ರಾಸನ. ಬಲಗಾಲನ್ನು ಹಿಂದೆ ಹಾಕಿ ಬಲಮಂಡಿಯನ್ನು ನೆಲಕ್ಕೆ ಇಟ್ಟು ನಂತರ ಎಡಮಂಡಿಯನ್ನು ಹಿಂದೆ ಹಾಕಿ ಎರಡೂ ಕಾಲಿನ ಮೇಲೆ ಸಮಸ್ಥಿತಿಯಲ್ಲಿ ಕುಂತ್ಕೊಳ್ಳಿ. ಕಳೆದ ಸಂಚಿಕೆಯಲ್ಲಿ ವ್ಯಾಘ್ರಪಾದಾಸನ ಒಂದು ಇದನ್ನು ಮಾಡುವ ವಿಧಾನ ಮತ್ತು ಉಪಯೋಗಗಳನ್ನು ತಿಳಿದುಕೊಂಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ವ್ಯಾಘ್ರಪಾದಾಸನ ಎರಡು ಹಾಗೂ ಮಾಡುವ ವಿಧಾನ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಮಂಡಿ ಮೇಲೆ ನಿಂತ್ಕೊಳ್ಳಿ. ಉಸಿರಾಟವನ್ನು ಹಾಡ್ತಾ ಇರಿ. ಪೂರಕ ಮತ್ತು ರೇಚಕ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಎರಡೂ ಅಂಗೈಗಳನ್ನು ನೆಲಕ್ಕೆ ಒತ್ತಿ ಮುಂದೆ ನೋಡಿ. ಉಸಿರಾಟದ ಕ್ರಿಯೆ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಬಲಗೈಯಿಂದ ಎಡಗಾಲನ್ನು ಹಿಡ್ಕೊಳ್ಳಿ. ಬಲಗೈಯಿಂದ ಎಡಗಾಲಿನ ಮಣಿಕಟ್ಟನ್ನು ಹಿಡಿದು ಮುಂದೆ ನೋಡಿ. ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎಡಗಾಲನ್ನು ಮೇಲೆತ್ತಿ ಮುಂದೆ ನೋಡಿ. ಉಸಿರಾಟವನ್ನು ಹಾಡ್ತಾ ಇರಿ. ಪೂರಕ ಮತ್ತು ರೇಚಕ. ಈ ಆಸನ ಮಾಡುವುದರಿಂದ ಕೆಳಬೆನ್ನು ನೋವು ನಿವಾರಣೆ, ಉಸಿರಾಟದ ತೊಂದರೆ, ಎದೆ ವಿಶಾಲವಾಗುವುದು, ಸೊಂಟದಲ್ಲಿನ ಕೊಬ್ಬಿನಾಂಶ ನಿವಾರಣೆ. ಹಾಗೆ ಸಮಸ್ಥಿತಿಗೆ ಬರೋಣ. ಕೈಗಳನ್ನೆರಡು ಮುಂದೆ ಇಟ್ಟು ಮುಂದೆ ನೋಡಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ವಜ್ರಾಸನ. ಉಸಿರನ್ನು ಬಿಡುತ್ತಾ ವಜ್ರಾಸನದಲ್ಲಿ ಕುಳಿತು ವಿಶ್ರಾಂತಿಯನ್ನು ಪಡೆಯೋಣ.
ಹಾಗೆ ಇನ್ನೊಂದು ಬದಿ ಮಾಡುವುದು. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನೇರವಾಗಿರಲಿ. ಉಸಿರಾಟವನ್ನು ಹಾಡ್ತಾ ಇರಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಮಂಡಿ ಮೇಲೆ ನಿಂತ್ಕೊಳ್ಳಿ. ಮೊಣಕಾಲುಗಳ ಮೇಲೆ ನಿಂತು ಉಸಿರಾಟ ಕ್ರಿಯೆ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬನ್ನಿ. ಎರಡೂ ಅಂಗೈಗಳನ್ನು ನೆಲಕ್ಕೆ ಒತ್ತಿ ಮುಂದೆ ನೋಡಿ ಉಸಿರಾಟವನ್ನು ಹಾಡ್ತಾ ಇರಿ. ಈಗ ನಿಮ್ಮ ಎಡಗೈಯಿಂದ ಬಲಗಾಲಿನ ಮಣಿಕಟ್ಟನ್ನು ಹಿಡ್ಕೊಳ್ಳಿ. ಬೆನ್ನು ಕುತ್ತಿಗೆ ಮುಂದೆ ಇರಲಿ, ಮುಂದೆ ನೋಡಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಕಾಲನ್ನು ಮೇಲೆತ್ತಿ ನೇರವಾಗಿ ಮುಂದೆ ನೋಡಿ ಉಸಿರಾಟವನ್ನು ಹಾಡಿ. ಹಿಂದೆ ಹೇಳಿದ ರೀತಿ ಈ ಆಸನ ಮಾಡುವುದರಿಂದ ಎಲ್ಲ ತೊಂದರೆ ಇರುವಂಥವರು ಈ ಆಸನವನ್ನು ಮಾಡಬಹುದು. ಮುಖ್ಯವಾಗಿ ಕೆಳಬೆನ್ನು ನೋವು ನಿವಾರಣೆ. ಹಾಗೆ ಸಮಸ್ಥಿತಿಗೆ ಬರೋಣ. ಎರಡು ಅಂಗೈಗಳನ್ನು ಹೊತ್ತಿ ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ವಜ್ರಾಸನದಲ್ಲಿ ಕುಂತ್ಕೊಳ್ಳಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ಆಸನ ಮಾಡುವಾಗ ಬೆನ್ನು ನೋವು ಬಂದಲ್ಲಿ ಶಶಾಂಕಾಸನವನ್ನು ಮಾಡುವುದು. ವಜ್ರಾಸನದಲ್ಲಿ ಕುಳಿತು ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ದೀರ್ಘವಾಗಿ ಉಸಿರಾಟವನ್ನು ಹಾಡ್ತಾ ಇರಿ. ಮತ್ತು ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಕಾಲಿನ ಮೇಲೆ ಕುಳಿತು ಮುಂದೆ ಬಾಗುವುದು. ಸಾಧ್ಯವಾದಲ್ಲಿ ನಿಮ್ಮ ಹಣೆಯನ್ನು ಮೊಣಕಾಲಿಗೆ ತಾಗಿಸಿ ಉಸಿರಾಟವನ್ನು ಹಾಡ್ತಾ ಇರಿ. ಮತ್ತು ಉಸಿರನ್ನು ಎಳೆದುಕೊಳ್ಳುತ್ತಾ ಕೈಗಳನ್ನು ಮೇಲೆತ್ತಿ ನೇರವಾಗಿ ಉಸಿರಾಟದ ಕ್ರಿಯೆ. ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ವಜ್ರಾಸನದಲ್ಲಿ ಕೂರೋಣ. ಸೂಕ್ತ ವಜ್ರಾಸನ ಮಾಡುವ ವಿಧಾನ: ನಿಮ್ಮ ಸಂಪೂರ್ಣ ದೇಹವನ್ನು ಬಲಕ್ಕೆ ತಿರುಗಿಸಿ ವಜ್ರಾಸನದಲ್ಲಿ ಕುಳಿತುಕೊಳ್ಳುವುದು. ಮುಂದೆ ನೋಡಿ ದೀರ್ಘವಾದ ಉಸಿರಾಟವನ್ನು ಹಾಡ್ತಾ ಇರಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಎರಡೂ ಕೈಗಳನ್ನು ಆಧಾರವಾಗಿಟ್ಟುಕೊಂಡು ಹಿಂದೆ ಮಲಗಿ. ಎರಡೂ ಮಂಡಿಗಳನ್ನು ಜೋಡಿಸಿ ಉಸಿರಾಟವನ್ನು ಹಾಡ್ತಾ ಇರಿ. ಮತ್ತು ನಿಧಾನವಾಗಿ ಉಸಿರನ್ನು ಎಳ್ಕೊಳ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನಾಲ್ಪತ್ತು ಡಿಗ್ರಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ತಲೆ ಹಿಂದೆ ನೇರ ಮಾಡಿ ಚಾಚಿ ಉಸಿರಾಟವನ್ನು ಹಾಡ್ತಾ ಇರಿ. ಈ ಆಸನ ಮಾಡುವುದರಿಂದ ಎದೆ ವಿಶಾಲವಾಗುವುದು, ಮಂಡಿ ನೋವು ನಿವಾರಣೆ, ನಮ್ಮ ಹೊಟ್ಟೆಯ ಒಳಅಂಗಗಳು ಚೈತನ್ಯಗೊಳ್ಳುವವು, ಬೆನ್ನು ಹುರುಪುಗೊಂಡು ಆರೋಗ್ಯವಂತರಾಗಿ ಇರಲು ಸಹಕಾರಿಯಾಗಿದೆ. ಹಾಗೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ತೊಂಬತ್ತು ಡಿಗ್ರಿ ನೇರವಾಗಿ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಕಾಲಿನ ಪಕ್ಕದಲ್ಲಿಡಿ. ಸಾಧ್ಯವಾದರೆ ನಿಮ್ಮ ಮೊಣಗಾಲನ್ನು ಇಟ್ಕೊಳ್ಳಿ. ಉಸಿರನ್ನು ಎಳೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೇಳಿ. ಸಮಸ್ಥಿತಿ ವಜ್ರಾಸನದಲ್ಲಿ ಕೂರುವುದು. ಮುಂದಿನ ಆಸನ ಸುಪ್ತ ವಜ್ರಾಸನವನ್ನು ನೋಡಿದ್ರಿ. ಈಗ ಸುಪ್ತ ವೀರಾಸನ. ವೀರಾಸನ ಅಂದರೆ ಈ ಆಸನ ಹೇಳಿದಾಗೆ ಧೈರ್ಯವನ್ನು ಹೆಚ್ಚಿಸಲು ಈ ಆಸನ ಸಹಕಾರಿಯಾಗಿದೆ. ಮೊದಲು ನಿಮ್ಮ ಎರಡೂ ಕಾಲಿನ ಮಧ್ಯದಲ್ಲಿ ಕುಳಿತುಕೊಳ್ಳುವುದು. ಎರಡೂ ಕಾಲಿನ ಮಧ್ಯ ಕಾಲುಗಳನ್ನು ಹಿಂದೆ ಓಪನ್ ಮಾಡ್ಕೊಳ್ಳಿ. ಕಾಲಿನ ಮಧ್ಯದಲ್ಲಿ ಕುಂತ್ಕೊಳ್ಳಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಇದು ವೀರಾಸನ. ಸುಪ್ತ ವೀರಾಸನ ಅಂದರೆ ಹಿಂದೆ ಮಲಗುವುದು. ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಹಿಂದೆ ಮಲಗ್ತಾ ಬನ್ನಿ. ಪ್ರೀತಿಯ ವೀಕ್ಷಕರೇ, ಇಂದಿನ ಆಸನದಲ್ಲಿ ಕಾಲಿನ ಮೇಲೆ ಕುಳಿತಿದ್ದೀರಿ. ಈಗ ಎರಡೂ ಕಾಲಿನ ಮಧ್ಯದಲ್ಲಿ ಕುಳಿತುಕೊಳ್ಳುವುದು. ಹಿಂದೆ ಮಲಗಿ ಬೆನ್ನನ್ನು ನೆಲಕ್ಕೆ ತಾಗಿಸಲು ಅಭ್ಯಾಸವನ್ನು ಮಾಡುವುದು. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಉಸಿರಾಟವನ್ನು ಹಾಡ್ತಾ ಇರಿ. ಮತ್ತೆ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ತಲೆ ಹಿಂದೆ ನೇರ ಮಾಡಿ ಉಸಿರಾಟವನ್ನು ಹಾಡ್ತಾ ಇರಿ. ಇಂದಿನ ಆಸನದಲ್ಲಿ ಹೇಳಿದ ಹಾಗೆ ನಮ್ಮ ನಾಭಿಯ ಭಾಗ, ಹೊಟ್ಟೆಯ ಒಳ ಅಂಗಗಳು, ಮಂಡಿ ನೋವು, ಎದೆ ವಿಶಾಲವಾಗಿ ಎಲ್ಲ ದೋಷಗಳ ನಿವಾರಣೆವಾಗಿರ್ತವೆ. ಹಾಗಾಗಿ ಇಂತಹ ತೊಂದರೆ ಇರುವವರು ಈ ಆಸನವನ್ನು ಮಾಡುವುದು ಉಪಯುಕ್ತವಾಗಿದೆ. ಈ ಆಸನದಲ್ಲಿ ಉಸಿರಾಟ ಸ್ಥಿತಿ ಸಹಜವಾಗಿರಲಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನೇರವಾಗಿ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಕಾಲತ್ರ ಇಟ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಮಣಿಕಟ್ಟನ್ನು ಇಟ್ಕೊಳ್ಳಿ. ನಿಧಾನವಾಗಿ ಮತ್ತೆ ಉಸಿರನ್ನು ಎಳೆದುಕೊಳ್ಳುತ್ತಾ ಮೇಲೇಳಿ. ದಂಡಾಸನದಲ್ಲಿ ಕೂರುವುದು. ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮುಂದೆ ಚಾಚಿ, ನಂತರ ಎಡಗಾಲು, ಕಾಲು ಬೆರಳುಗಳನ್ನು ನೇರ ಮಾಡಿ ಕೈಯನ್ನು ತೊಡೆ ಪಕ್ಕ ಇಟ್ಟು ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಸಹಜ ಸ್ಥಿತಿ ಉಸಿರಾಟ. ದಂಡಾಸನದಿಂದ ನವಾಸನಕ್ಕೆ ಮಾಡುವ ವಿಧಾನ ಮತ್ತು ಅದರ ಉಪಯೋಗ. ಮೊದಲು ದಂಡಾಸನದಲ್ಲಿ ಕುಳಿತಿದ್ದೀರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ ಮೇಲೆತ್ತಿ ಉಸಿರಾಟವನ್ನು ಹಾಡ್ತಾ ಇರಿ. ನಂತರ ಎಡಗಾಲು, ಕೈಗಳನ್ನು ಮುಂದೆ ಚಾಚಿ, ನವ ಅಂದರೆ ದೋಣಿ, ದೋಣಿಯ ರೀತಿ ನಮ್ಮ ದೇಹದ ನಿಲುವನ್ನು ನಿಲ್ಲಿಸುವುದು. ಈ ಆಸನ ಮಾಡುವುದರಿಂದ ಹೊಟ್ಟೆಯ ಕೊಬ್ಬಿನಾಂಶ ಕರಗುತ್ತದೆ, ಬೆನ್ನು ನೇರವಾಗಿ, ಅಸ್ತಮ, ಗ್ಯಾಸ್ಟ್ರಿಕ್ ತೊಂದರೆ ನಿವಾರಣೆ, ಕಾಲುಗಳು ಬಲಿಷ್ಠವಾಗುವು, ನಮ್ಮ ನಾಭಿಯ ಭಾಗದ ತೊಂದರೆ ನಿವಾರಣೆಯಾಗುತ್ತದೆ. ನಿಧಾನವಾಗಿ ಎರಡೂ ಕೈಗಳನ್ನು ನೆಲಕ್ಕಿಡಿ, ಬಲಗಾಲನ್ನು ಡೌನ್ ಮಾಡ್ಕೊಳ್ಳಿ, ಉಸಿರಾಟವನ್ನು ಆಡ್ತಾಯಿರಿ. ನಂತರ ಎಡಗಾಲು ಮತ್ತು ಸಮಸ್ಥಿತಿಯಲ್ಲಿ ಕೂರುವುದು ದಂಡಾಸನದಲ್ಲಿ. ನಂತರ ಉಭಯ ಪಾದ ಅಂಗುಷ್ಟಾಸನ. ಹೆಸರೇ ಹೇಳುವಂತೆ ಉಭಯ ಅಂದರೆ ಎರಡೂ ಕಾಲುಗಳ ಪಾದಗಳ ಹೆಬ್ಬೆಟ್ಟನ್ನು ಹಿಡಿದು ಮೇಲೆತ್ತುವುದು. ದಂಡಾಸನದಲ್ಲಿದ್ದೀವಿ. ನಿಧಾನವಾಗಿ ಎರಡೂ ಕಾಲನ್ನು ಮಡಚಿ ನಿಮ್ಮ ಎರಡೂ ಕೈಗಳಿಂದ ಎರಡೂ ಕಾಲಿನ ಹೆಬ್ಬೆಟ್ಟನ್ನು ಹಿಡ್ಕೊಳ್ಳಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಮೇಲೆತ್ತಿ ನೇರವಾಗಿ, ಬೆನ್ನು ನೇರವಾಗಿರಲಿ. ಮುಂದೆ ನೋಡಿ, ಉಸಿರಾಟವನ್ನು ಆಡ್ತಾಯಿರಿ. ಈ ಆಸನ ಹಿಂದೆ ಹೇಳಿದ ಹಾಗೆ ನವಾಸನದ ಎಲ್ಲ ಉಪಯೋಗಗಳು ಈ ಆಸನದಲ್ಲೂ ಇರುತ್ತವೆ. ಹಾಗಾಗಿ ಗ್ಯಾಸ್ಟ್ರಿಕ್ ತೊಂದರೆ ಈ ಆಸನದಲ್ಲಿ ಹತ್ತರಿಂದ ಹದಿನೈದು ಸೆಕೆಂಡುಗಳ ಕಾಲ ಸಮಸ್ಥಿತಿಯಲ್ಲಿ ಉಸಿರಾಟ ಹೇಗೆ ಹಾರ್ತಾ ಇರ್ತೀವೋ ಅದೇ ರೀತಿ ಈ ಆಸನದಲ್ಲೂ ಕೂಡ ಉಸಿರಾಟವನ್ನು ಹಾಡುವುದು. ಮತ್ತು ನಿಧಾನವಾಗಿ ಉಸಿರನ್ನು ಎಳ್ಕೊಳ್ಳಿ. ಉಸಿರನ್ನು ಬಿಡುತ್ತಾ ಎರಡೂ ಕಾಲುಗಳನ್ನು ನೆಲಕ್ಕಿಟ್ಟು ಕೈಗಳನ್ನು ತೊಡೆ ಪಕ್ಕದಲ್ಲಿ ಹೊತ್ತಿ ಕಾಲುಗಳನ್ನು ನೇರ ಚಾಚಿ ದಂಡಾಸನದಲ್ಲಿ ಕುಳಿತುಕೊಂಡು ವಿಶ್ರಾಂತಿಯನ್ನು ಪಡೆಯುವುದು. ನಂತರ ಇದೇ ಆಸನದಲ್ಲಿ ಪ್ರಸರಿತ ಪಾದ ಅಂಗುಷ್ಟಾಸನ ಅಂದರೆ ಎರಡೂ ಕಾಲುಗಳನ್ನು ಮೇಲೆತ್ತಿ ಓಪನ್ ಮಾಡ್ತಾ ಹೋಗೋದು. ನೋಡಿ, ನಿಧಾನವಾಗಿ ನಿಮ್ಮ ದೇಹದ ನಿಲುವನ್ನು ಎಡಗಡೆ ಟರ್ನ್ ಮಾಡ್ಕೊಳ್ಳಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ಎರಡೂ ಕಾಲನ್ನು ಮಡಚಿ ಕಾಲಿನ ಅಂಗುಷ್ಟ ಅಂದರೆ ಹೆಬ್ಬೆಟ್ಟನ್ನು ಇಟ್ಕೊಳ್ಳಿ. ಬೆನ್ನು ನೇರವಾಗಿರಲಿ, ಉಸಿರಾಟವನ್ನು ಹಾಡ್ತಾ ಇರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಮೇಲೆತ್ತಿ ನೇರವಾಗಿ, ಬೆನ್ನು ನೇರವಾಗಿರಲಿ. ದೀರ್ಘವಾದ ಉಚ್ಛ್ವಾಸ ಮತ್ತು ನಿಶ್ವಾಸ. ಮತ್ತು ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಓಪನ್ ಮಾಡ್ತಾ ಹೋಗಿ. ಎಷ್ಟು ಸಾಧ್ಯನೋ ಅಷ್ಟು ಓಪನ್ ಮಾಡಿ. ಈ ಆಸನ ಮಾಡುವುದರಿಂದ ತೊಡೆಯ ಭಾಗದ ಕೊಬ್ಬಿನಾಂಶ ಕರಗಿ ಕೆಳ ಬೆನ್ನಿನಲ್ಲಿರುವಂಥ ಕೊಬ್ಬಿನಾಂಶ, ಎದೆಯ ಭಾಗ ವಿಸ್ತಾರವಾಗಿ, ಅಸ್ತಮ ತೊಂದರೆ ನಿವಾರಣೆ, ಗೂನು ಬೆನ್ನು ನಿವಾರಣೆ, ಈ ಎಲ್ಲ ತೊಂದರೆ ಇರುವಂಥವರು ಈ ಆಸನವನ್ನು ಹೆಚ್ಚು ಅಭ್ಯಾಸವನ್ನು ಮಾಡಬೇಕಾಗಿ ವಿನಂತಿ. ಹಾಗೆ ನಿಧಾನವಾಗಿ ಎರಡೂ ಕಾಲುಗಳನ್ನು ಜೋಡಿಸ್ತಾ ಬರೋಣ.
ಉಸಿರಾಟ, ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕಾಲುಗಳನ್ನು ನೆಲಕ್ಕಿಡಿ. ಬೆನ್ನು ನೇರವಾಗಿರಲಿ. ಉಸಿರಾಟವನ್ನು ಹಾಡ್ತಾ ಇರಿ. ಕೈಗಳನ್ನು ತೊಡೆ ಪಕ್ಕದಲ್ಲಿಟ್ಟು ಎರಡೂ ಕಾಲುಗಳನ್ನು ಮುಂದೆ ನೇರ ಚಾಚಿ ಉಸಿರಾಟವನ್ನು ಹಾಡ್ತಾ ಇರಿ. ಜಾನು ಶೀರ್ಷಾಸನ ಮಾಡುವ ವಿಧಾನ, ಅದರಲ್ಲಿ ಪರಿವೃತ್ತ ಜಾನು ಶೀರ್ಷಾಸನ. ಮೊದಲು ನಿಮ್ಮ ಬಲಗಡೆ ಸಂಪೂರ್ಣವಾಗಿ ದೇಹವನ್ನು ಟರ್ನ್ ಮಾಡ್ಕೊಳ್ಳಿ. ಮತ್ತು ದಂಡಾಸನದಲ್ಲಿ ಕುಂತ್ಕೊಳ್ಳಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಮುಂದೆ ನೋಡಿ. ನಿಧಾನವಾಗಿ ನಿಮ್ಮ ಎಡಗೈಯಿಂದ ಎಡಗಾಲಿನ ಮಣಿಕಟ್ಟನ್ನು ಹಿಡಿದು ನಿಮ್ಮ ಬಲ ತೊಡೆಗೆ ಒತ್ತಿ ಎಡಗಾಲಿನ ಪಾದವನ್ನು ಬಲ ತೊಡೆಗೆ ಒತ್ತಿ ಬೆನ್ನು ನೇರವಾಗಿರಲಿ. ಉಸಿರಾಟವನ್ನು ಹಾಡ್ತಾ ಇರಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಮುಂದೆ ನೋಡಿ ಉಸಿರಾಟವನ್ನು ಹಾಡಿ. ಮತ್ತು ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಬಲಗೈಯಿಂದ ಬಲಗಾಲಿನ ಹೆಬ್ಬೆಟ್ಟನ್ನು ಹಿಡ್ಕೊಳ್ಳಿ. ನಿಮ್ಮ ಸಾಧ್ಯವಾದರೆ ಬಲಗೈ ಮೊಣಕೈಯನ್ನು ನೆಲಕ್ಕೆ ತಾಗಿಸಿ ಮುಂದೆ ನೋಡಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ಮತ್ತೆ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಎಡಗೈಯಿಂದ ಬಲಪಾದವನ್ನು ಹಿಡಿದು ದೇಹವನ್ನು ಮೇಲ್ಭಾಗಕ್ಕೆ ಟರ್ನ್ ಮಾಡಿ ಮೇಲೆ ನೋಡಿ ಉಸಿರಾಟವನ್ನು ಆಡ್ತಾಯಿರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎಡಗೈಯನ್ನು ಮೇಲೆತ್ತಿ ನೇರವಾಗಿ, ಹಾಗೆ ಬಲಗೈ ಸಮಸ್ಥಿತಿ ದಂಡಾಸನಕ್ಕೆ ಬರೋಣ. ಕೈಗಳನ್ನು ನೆಲಕ್ಕೊತ್ತಿ ದಂಡಾಸನದಲ್ಲಿ ಕೂರಿ. ಇದೇ ರೀತಿ ಇನ್ನೊಂದು ಬದಿಯಲ್ಲಿ ಮಾಡುವುದು. ಬಲಬದಿಯಲ್ಲಿ ಬಲಗೈಯಿಂದ ಬಲಗಾಲಿನ ಮಣಿಕಟ್ಟನ್ನು ಹಿಡ್ಕೊಳ್ಳಿ. ನಿಮ್ಮ ಬಲಗಾಲನ್ನು ಎಡತೊಡೆಗೆ ಒತ್ತಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಈ ಆಸನ ಮಾಡುವುದರಿಂದ ಕಿಬ್ಬೊಟ್ಟೆಯ ತೊಂದರೆಗಳು ಮತ್ತು ಸೊಂಟದಲ್ಲಿನ ಅಧಿಕ ಕೊಬ್ಬನ್ನು ಕರಗಿಸುತ್ತಾ ಇರುತ್ತದೆ. ಮಹಿಳೆಯರಲ್ಲಿನ ಪಿ ಸಿ ಒ ಡಿ ತೊಂದರೆಗಳು ದೂರವಾಗ್ತಾ ಇರ್ತವೆ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಉಸಿರಾಟವನ್ನು ಹಾಡ್ತಾ ಇರಿ. ಮತ್ತು ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಎಡಗೈಯಿಂದ ಎಡಗಾಲಿನ ಹೆಬ್ಬೆಟ್ಟನ್ನು ಇಟ್ಕೊಳ್ಳಿ. ಬಲಗೈ ನೇರವಾಗಿ ಇರಲಿ.
ಸಾಧ್ಯವಾದರೆ ನಿಮ್ಮ ಎಡಗೈ ಮೊಣಕೈಯನ್ನು ನೆಲಕ್ಕೆ ತಾಕಿಸಿ ಬಲಗೈಯನ್ನು ಉಸಿರನ್ನು ಬಿಡುತ್ತಾ ಎಡಗೈ ಬಲಗೈಯಿಂದ ಎಡಪಾದವನ್ನು ಹಿಡ್ಕೊಳ್ಳಿ. ಮೇಲೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ಹಿಂದೆ ಹೇಳಿದ ಹಾಗೆ ಈ ಆಸನ ಮಾಡುವುದರಿಂದ ಕೊ ಸೊಂಟದಲ್ಲಿನ ಕೊಬ್ಬಿನ ಅಂಶಗಳು ಕರಗ್ತಾ ಇರುತ್ತೆ. ತೊಡೆಯ ಭಾಗ ಮತ್ತು ನಾಭಿಯ ಭಾಗ ಚೈತನ್ಯಗೊಳ್ಳುವುದು. ಮಹಿಳೆಯರಲ್ಲಿನ ಮುಟ್ಟಿನ ದೋಷಗಳು ನಿವಾರಣೆ, ಬೆನ್ನು ಮೂಳೆ ವಕ್ರತೆ ಇದ್ದವರಿಗೆ ಈ ಆಸನ ಉಪಯುಕ್ತಕರವಾಗಿದೆ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಬಲಗೈಯನ್ನು ಮೇಲೆತ್ತಿ ಹಾಗೆ ಮುಂದೆ ನೋಡಿ. ಎರಡೂ ಕೈಗಳನ್ನು ಮೇಲೆತ್ತಿ ನೇರವಾಗಿ ಕೈಗಳನ್ನು ಕಾಲಿನ ಪಕ್ಕದಲ್ಲಿಟ್ಟು ಉಸಿರನ್ನು ಬಿಡುತ್ತಾ ಎರಡೂ ಕಾಲನ್ನು ನೇರ ಮಾಡಿ ದಂಡಾಸನದಲ್ಲಿ ಕೂರೋಣ. ಹಾಗೆ ನಿಧಾನವಾಗಿ ಮುಂದೆ ಟರ್ನ್ ಆಗಿ ಬಲಕ್ಕೆ ತಿರುಗಿ ವಜ್ರಾಸನದಲ್ಲಿ ಕೂರೋಣ. ನಿಧಾನವಾಗಿ ಬಲಗಾಲನ್ನು ಮಡಚಿ ಹಿಂದೆ ಇಟ್ಕೊಳ್ಳಿ. ಬೆನ್ನು ನೇರವಾಗಿರಲಿ. ನಂತರ ಎಡಗಾಲನ್ನು ಮಡಚಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಮಸ್ಕಾರ ಮುದ್ರಾ. ಕಣ್ಣನ್ನು ಮುಚ್ಚಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎರಡೂ ಕೈಗಳನ್ನು ಉಜ್ಜಿ ಆ ಕೈಯಲ್ಲಿ ಬಂದ ಬಿಸಿಯನ್ನು ಕಣ್ಣತ್ರ ಇಟ್ಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಎರಡೂ ಕರಗಳನ್ನು ನೋಡಿ.
ವಜ್ರಾಸನದಲ್ಲಿ ಕೈಯನ್ನು ತೊಡೆಗೊತ್ತಿ ಬೆನ್ನು ನೇರ ಮಾಡಿ ಕುಂತ್ಕೊಳ್ಳಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಇಂದಿನ ಸಂಚಿಕೆಯಲ್ಲಿ ಆಸನಗಳು ಮಾಡುವ ವಿಧಾನ ಹಾಗೂ ಅದರ ಉಪಯೋಗಗಳನ್ನು ತಿಳಿದುಕೊಂಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸನಗಳು ಮತ್ತು ಅದರ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಆದರೆ ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.